ನಮ್ಮದು UPIಯಿಂದ 48 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ. ಅದ್ರ ಮೇಲೆ ಅವರು 18% GST ಹಾಕಿ ಇದು ಮಾಡಿ ಅಂತ ಹೇಳಿದ್ದಾರೆ. ಇದು ಪೂರ್ತಿ ನಂದಿನಿ ಶಾಪ್, ಪೂರ್ತಿ ನಂದಿನಿ ಇದೆ. ಅದನ್ನು ಅವ್ರ ಹತ್ರ ಹೇಳಿದ್ದೀವಿ.
ಕೂತರು ಟ್ಯಾಕ್ಸ್, ನಿಂತರು ಟ್ಯಾಕ್ಸ್. ಇದು ದಿವಾಳಿಯಾಗಿ ಬೀದಿಯಲ್ಲಿ ನಿಂತಿರುವ ಸಿದ್ದರಾಮಯ್ಯ ಸರ್ಕಾರದ ಹೊಸ ಪಾಲಿಸಿ. ಬಿಹಾರ ಚುನಾವಣೆಗೆ 1.5 ಲಕ್ಷ ಕೋಟಿ ರೂಪಾಯಿ ಜೋಡಿಸಬೇಕಿರುವ ಕಾಂಗ್ರೆಸ್ ಇದೀಗ ರಾಜ್ಯದಲ್ಲಿ ಇರೋ ಬರೋರಿಗೆಲ್ಲ ಟ್ಯಾಕ್ಸ್ ನೋಟಿಸ್ ಕೊಡ್ತಾ ಇದೆ. ಇದರ ನಡುವೆ ಇದೀಗ ನಂದಿನಿ ಬೂತ್ಗೂ ತರಕಾರಿ ವ್ಯಾಪಾರಿಗಳಿಗೂ ನೋಟಿಸ್ ಕೊಡಲು ಮುಂದಾಗಿದೆ ಬಂಡ ಭ್ರಷ್ಟ ಸರ್ಕಾರ. ಹಾಲು, ಮೊಸರು, ತರಕಾರಿಗಳಿಗೆ ಎಲ್ಲೂ ಟ್ಯಾಕ್ಸೇ ಇಲ್ಲ. ಆದ್ರೆ ಲೂಟಿಯೊಂದೇ ಅಜೆಂಡಾ ಮಾಡ್ಕೊಂಡಿರೋ ಕಾಂಗ್ರೆಸ್ ಸರ್ಕಾರ ಹಾಲು, ಮೊಸರು ಮಾರಾಟ ಮಾಡುವ ನಂದಿನಿ ಬೂತ್ಗಳಿಗೂ ನೋಟಿಸ್ ಕೊಟ್ಟು ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾ ಇದೆ.
ನಮ್ಮದು UPIಯಿಂದ 48 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆ. ಅದ್ರ ಮೇಲೆ ಅವರು 18% GST ಹಾಕಿ ಇದು ಮಾಡಿ ಅಂತ ಹೇಳಿದ್ದಾರೆ. ನಮ್ಗೆ ಅಷ್ಟು ಇನ್ಕಮೇ ಇಲ್ಲ. ಇದು ಪೂರ್ತಿ ನಂದಿನಿ ಶಾಪು, ಪೂರ್ತಿ ನಂದಿನಿ ಇದೆ. ಅದನ್ನು ಅವ್ರ ಹತ್ರ ಹೇಳಿದ್ವಿ. ಆಯಿತು, ನೋಡೋಣ, ಅದು ನಿಮ್ಮ ಟ್ರಾನ್ಸಾಕ್ಷನ್ ಏನಿದೆ ಅದನ್ನು ತಂದು ಕೊಡಿ ಅಂತಂದ್ರೆ, KMFಇಂದ ನಾವು ಇದು ಕೊಟ್ಟಿದ್ದೀವಿ. ಸೊ ಅದು ನಾವು ಪೂರ್ತಿ 90% ಮಿಲ್ಕ್ ಇರೋದ್ರಿಂದ ಅವರು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಚುನಾವಣೆಗೂ ಮುನ್ನ ಸೇವ್ ನಂದಿನಿ ಅಂತ ಬೊಬ್ಬೆ ಹೊಡೆದ ಕಾಂಗ್ರೆಸ್ ಇವತ್ತು ನಂದಿನಿಯನ್ನೇ ಸರ್ವನಾಶ ಮಾಡಲು ಹೊರಟಿದೆ. ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗಳನ್ನ ತೆರೆಯಲು ಅವಕಾಶ ಕೊಟ್ಟು ನಂದಿನಿ ನಾಶಕ್ಕೆ ನಾಂದಿ ಹಾಡಿದ್ದಾಯ್ತು. ಅಲ್ಲದೆ ಮೆಜೆಸ್ಟಿಕ್ ಅಲ್ಲಿ ಇರೋ ನಂದಿನಿ ಬೂತ್ಗಳನ್ನ ಎತ್ತಂಗಡಿ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ. ಇದೀಗ ನಂದಿನಿ ಬೂತ್ಗಳಿಗೂ ನೋಟಿಸ್ ನೀಡುವ ಮೂಲಕ ರಾಜ್ಯದಲ್ಲಿ ನಂದಿನಿಯನ್ನ ಶಾಶ್ವತವಾಗಿ ಬಂದ್ ಮಾಡಲು ಟ್ಯಾಕ್ಸ್ ನೋಟಿಸ್ ಕೊಟ್ಟಿದೆ. ಕೆಎಂಎಫ್ ರಾಜ್ಯದಲ್ಲಿ ಇಡ್ಲಿ, ದೋಸೆ ಹಿಟ್ಟು ಮಾರಾಟ ಮಾಡೋದಕ್ಕೆ ಮಾರುಕಟ್ಟೆಗೆ ಬರಲು ಸಿದ್ಧವಾಗಿತ್ತು. ಆದ್ರೆ ಕೇರಳದ ಐಡಿ ಇಡ್ಲಿ ಹಿಟ್ಟಿಗೆ ಎಲ್ಲಿ ತೊಂದರೆ ಆಗುತ್ತೋ ಅನ್ನೋ ಕಾರಣಕ್ಕೆ ಅದಕ್ಕೆ ತಿಲಾಂಜಲಿ ಇಟ್ಟಿತ್ತು. ಇದೀಗ ಅದೇ ರೀತಿ ನಂದಿನಿ ಬೂತ್ ಬಂದ್ ಮಾಡೋಕೆ ಸಿದ್ದರಾಮಯ್ಯ ಸರ್ಕಾರ ತೆರಿಗೆ ಬ್ರಹ್ಮಾಸ್ತ್ರ ಬಿಟ್ಟಿದೆ. ಹಾಲು ಕೊಡೋ ಹಸುಗಳಿಗೂ ಕಾಂಗ್ರೆಸ್ ಸರ್ಕಾರ ನಾಳೆ ನೋಟಿಸ್ ಕೊಟ್ಟರು ಅಚ್ಚರಿ ಪಡಬೇಕಿಲ್ಲ.